ಸರ್ಕಾರ ಏನು ಮಾಡ್ತಿದೆ? ನಿಮಗೆ ಒಂದಿಷ್ಟು ಅಭಿವೃದ್ಧಿಗಳಿಗೆ, ಒಂದಿಷ್ಟು ಯೋಜನೆಗಳಿಗೆ ದುಡ್ಡಿದೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಕಕ್ಕೆ ನಿಮ್ಮ ಕೈ ದುಡ್ಡಿಲ್ಲ. ಒಂದು ವಿದ್ಯಾರ್ಥಿ ಹೇಳ್ತಾನೆ, ಸರ್, OBC minority category ಅಂತ ನಾವು ನೋಡಿದವಾಗ ಪ್ರತಿ ಸಲ OBC scholarship ಬರೋದೇ ಇಲ್ಲ ಸರ್. ಮೈನಾರಿಟಿ ಅಂತ ಹೋದಾಗ ಈ ವರ್ಷ 10 ಕೋಟಿ ಶಾಂಕ್ಷನ್ ಆಗಿದೆ ಸರ್, ಅವರಿಗೆ ಶಾಂಕ್ಷನ್ ಆಗಿದೆ ಅಂದ್ರೆ OBC ವಿದ್ಯಾರ್ಥಿಗಳು ಏನ್ ಮಾಡಿದ್ರು ಸರ್? ಅವ್ರಿಗೇನಕ್ಕೆ ಸರ್ ದುಡ್ಡು ಶಾಂಕ್ಷನ್ ಮಾಡಿಲ್ಲ ವಿದ್ಯಾರ್ಥಿ ವೇತನಕ್ಕೆ? ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಇಟ್ಟಕ್ಕೆ ಹೋಗ್ತಾ ಇದ್ದೀರಪ್ಪ ಅಧಿಕಾರಿಗಳೇ ಅಥವಾ ಸರ್ಕಾರ. ಇನ್ ಟೈಮ್ ಆದ್ರೆ ಶಿಕ್ಷಣ ಇಲಾಖೆಯಲ್ಲಿ ಪ್ರತಿ ಸಲ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಫೀಸು, ಅವರ ಏನು ಮಾರ್ಕ್ಸ್ಗಳ fees, convocation fees, ID card fees, ಏನು ಕ್ರೀಡಾ ಚಟುವಟಿಕೆ ಫೀಸು, ಅಡ್ಮಿಷನ್ ಫೀಸು ಇವೆಲ್ಲ ಇನ್ ಟೈಮಿಗೆ ಕಲೆಕ್ಟ್ ಮಾಡ್ಕೋತೀರಾ. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಮಾತ್ರ ಕೊಡಬೇಡಿ. 1.5 ವರ್ಷ ಆದ್ರೂ ನೀವು ಸ್ಕಾಲರ್ಶಿಪ್ ಕೊಡಬೇಡಿ. ಏನಾನ ಕೇಳಕ್ ಹೋದ್ರೆ ಸರ್ಕಾರ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿಕೆ ಅಧಿಕಾರಿಗಳು. ಸರ್ಕಾರ ದಯವಿಟ್ಟು ಇದನ್ನ ನಾವು ಇಲ್ಲಿಗೆ ನಿಲ್ಸಲ್ಲ ಈ ಸುದ್ದಿನ. ನಾವು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರೋವರೆಗೂ ಈ ಸುದ್ದಿನ ಪ್ರತಿ ಸಲ ಬ್ರೇಕ್ ಮಾಡುವಂತ ಸ್ಥಿತಿಯಲ್ಲಿ ಇದನ್ನ ಇಲ್ಲಿಗೆ ಬಿಡಲ್ಲ.